ಅಶ್ವಿನಿ ಮೇಡಮ್ ಅವರು ತುಂಬಾನೇ ಕಣ್ಣೀರ್ ಹಾಕಿದ್ದಾರೆ. ಅದಕ್ಕೆ ಕಾರಣವೂ ಸಹ ಇದೆ. ಈ ಒಂದು ತಿಂಗಳು ಇದೆಯಲ್ಲ, Appu ಅವರ ಹುಟ್ಟಿದ ಹಬ್ಬ ಇರುತ್ತೆ. ಮಾರ್ಚ್ ಹದಿನೇಳನೇ ತಾರೀಕು Appu ಅವರ ಹುಟ್ಟಿದ ಹಬ್ಬ ತುಂಬಾನೇ ತುಂಬಾನೇ ಭಾವುಕದ ಕ್ಷಣ ಅಂತ ಹೇಳ್ಬೋದು. ಜೊತೆಗೆ ಮಾರ್ಚ್ ಹದಿನ ಹದಿನಾಲ್ಕನೇ ತಾರೀಕು Appu ಅವರ ಸಿನಿಮಾವನ್ನು ಕೂಡ ರಿಲೀಸ್ ಮಾಡ್ತಾ ಇದ್ದಾರೆ. ಸೊ ಈ ರೀತಿಯ ಒಂದು ವಿಶೇಷವಾದಂತಹ ದಿವಸವೂ ಕೂಡ ಇದೆ. Appu ಅವರ ರಿಲೀಸ್ ಸಿನಿಮಾವನ್ನು ಕೂಡ ಅಶ್ವಿನಿ ಮೇಡಮ್ ಕೂತು ನೋಡ್ತಾರೆ. ಅಶ್ವಿನಿ ಮೇಡಮ್ಗೆ Appu ಅವರ ಪ್ರತಿಯೊಂದು ಚಿತ್ರಗಳು ಕೂಡ ಇಷ್ಟ. ಎಷ್ಟು ತುಂಬಾ ಚೆನ್ನಾಗಿ ಅಭಿನಯವನ್ನ ಮಾಡ್ತಿದ್ರು Appu. ಜೊತೆಗೆ ಆ ಒಂದು ಮೊದಲ ಸಿನಿಮಾ ಬೇರೆ. ಸೊ ಹೀಗಾಗಿ ಸಾಕಷ್ಟು ನಿರೀಕ್ಷೆ ಆ ಒಂದು ಟೈಮ್ನಲ್ಲಿ ಇತ್ತು. ಈಗಲೂ ಕೂಡ ಅಷ್ಟೇನೆ ಅಭಿಮಾನಿಗಳು ನೋಡೋದು ಗ್ಯಾರಂಟಿ. ಯಾಕೆಂದ್ರೆ ಈ ಒಂದು ಸಿನಿಮಾ ರಿಲೀಸ್ ಆಗಿ ಹಲವು ವರ್ಷಗಳಾಗಿದೆ, ಮೊಬೈಲ್ ಅಲ್ಲೂ ಸಹ ಇರುತ್ತೆ. ಬಟ್ ಥಿಯೇಟರ್ ನಲ್ಲಿ ನೋಡುವಂತ ಒಂದು ಎಕ್ಸ್ಪೀರಿಯನ್ಸ್ ಇದೆಯಲ್ಲ, ಮತ್ತೆ ರೀ ರಿಲೀಸ್ ಆದ್ರೆ ಅಭಿಮಾನಿಗಳು ಖಂಡಿತವಾಗಿಯೂ ಕೂಡ ನೋಡ್ತಾರೆ. ಸಾಕಷ್ಟು ರೀತಿಯಲ್ಲಿ ಈಗಾಗಲೇ ಬೆಸ್ಟ್ ವಿಶಸ್ಗಳನ್ನು ಕೂಡ ತಿಳಿಸಿದ್ದಾರೆ. ಅಶ್ವಿನಿ ಮೇಡಮ್ ಕೂಡ ನೋಡೇ ನೋಡ್ತಾರೆ ಚಿತ್ರಮಂದಿರಕ್ಕೆ ಹೋಗಿ ಅಭಿಮಾನಿಗಳ ಜೊತೆ. ಅಭಿಮಾನಿಗಳ ಸಪೋರ್ಟ್ ತುಂಬಾನೇ ಇದೆ. ಮತ್ತೆ ಹದಿನೇಳನೇ ತಾರೀಕು Appu ಅವರ ಸ್ಮಾರಕದಲ್ಲಿ ಆ ಹುಟ್ಟುಹಬ್ಬವನ್ನು ಕೂಡ ಆಚರಣೆ ಮಾಡ್ತಾರೆ. ಕೇಕ್ ಅನ್ನು ಕೂಡ ಕಟ್ ಮಾಡ್ತಾರೆ. ಅಲ್ಲಿ ಅನ್ನದಾನ ಎಲ್ಲವನ್ನು ಕೂಡ ಆ ಒಂದು ವಿಶೇಷವಾದಂತಹ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ ಅಶ್ವಿನಿ ಮೇಡಮ್ ಅವರು. ಮತ್ತೆ ದಾನ ಧರ್ಮವನ್ನು ಕೂಡ ಮಾಡ್ತಾರೆ ವೃದ್ಧಾಶ್ರಮ ಅನಾಥಾಶ್ರಮಗಳಿಗೆ ಹೋಗಿ. ಸೊ ಈ ರೀತಿ ಅಶ್ವಿನಿ ಮೇಡಮ್ ಅವರು ಕಾರ್ಯಕ್ರಮಗಳನ್ನ ಇಟ್ಕೊಂಡಿದ್ದಾರೆ. Appu ಅವರ ಹುಟ್ಟುಹಬ್ಬಕ್ಕೆ ಬಹಳಷ್ಟು ಭಾವುಕರಾಗಿದ್ದಾರೆ.